ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಇವತ್ತಿನ ವಿಶೇಷ ಪಪ್ಪಾಯಿ ಹಣ್ಣು. ಇದಕ್ಕೆ ವೈಜ್ಞಾನಿಕ ಹೆಸರು ಕ್ಲಾರಿಕಾ ಪಪ್ಪಾಲ ಅಂತಾರೆ, ಕ್ಯಾರಿಕೇಸಿ ಅಂತಾರೆ. ಸಸ್ಯ ಕುಟುಂಬ ಕ್ಯಾರಿಕೇಸಿ, ಇಂಗ್ಲೀಷ್ ಹೆಸರು ಪಪ್ಪಾಯಿ. ಹಾಗೆ ನೋಡೋಕ್ಕೋದ್ರೆ ಕನ್ನಡದಲ್ಲಿ ಇದನ್ನು ಅಕ್ಕ ತಂಗಿಯರ ಹಣ್ಣು ಅಂತ ಹೇಳ್ತಾರೆ, ಕರ್ಬೂಜ ಪಪ್ಪಂಗಾಯಿ ಅಂತ ಹೇಳ್ತಾರೆ, ಪೊಪ್ಪಳೆ ಹಣ್ಣು ಅಂತಾರೆ ಗ್ರಾಮೀಣ ಭಾಷೆಯಲ್ಲಿ. ಹಾಗಾಗಿ ಈ ಪರಂಗಿ ತವರೂರು ದಕ್ಷಿಣ ಅಮೇರಿಕಾ, ಬ್ರೆಜಿಲ್, ಮೆಕ್ಸಿಕೋ ಅಂತ ತಿಳಿದು ಬಂದಿದೆ. ಪರಂಗಿಯಿಂದ ಬಂದಿರೋದ್ರಿಂದ, ಅಂದರೆ ವಿದೇಶದಿಂದ ಭಾರತಕ್ಕೆ ಬಂದಿರೋದ್ರಿಂದ ಇದಕ್ಕೆ ಪರಂಗಿ ಎಂಬ ಹೆಸರು ಬಂದಿದೆ ಅಂತ ಹೇಳ್ತಾರೆ. ಇದು ಆಯುರ್ವೇದದಲ್ಲಿ ಮದನಪಾಲ ಅನ್ನೋ ನಿಘಂಟಲ್ಲಿ ಪರಂಗಿ ಹಣ್ಣನ್ನು ಮಧುಕರ್ಕಟಕ ಅಂತ ಕೂಡ ಹೇಳ್ತಾರೆ. ಶೀತ ರಕ್ತ ಪಿತ್ತಹಾರಕ ಎಂದು ಕರೆಯಲಾಗಿದೆ ಅಂತ ಹೇಳ್ತಾರೆ. ಅಂದರೆ ಇದು ಪರಂಗಿ ಹಣ್ಣನ್ನು ಮಧುಕರ್ಕಟಕ ಅಂತ ಕೂಡ ಹೆಸರು ಆಯುರ್ವೇದದಲ್ಲಿ ಹೇಳ್ತಾರಂತೆ. ಪಪ್ಪಾಯ ಗಿಡ ಅಗಲವಾದ ಗಿಡಗಳು ಹೊಂದಿರ್ತವೆ, ಇದು ನಿಮಗೆಲ್ಲ ಗೊತ್ತಿದೆ. ಇದು ಗಾಯ ಮಾಡಿದರೆ ಬಿಳಿ ರಸ ಬರುತ್ತೆ, ಇದನ್ನು ಪಪೇನ್ ಅಂತ ಕರೀತಾರೆ ಸ್ನೇಹಿತರೆ. ಇದು ಔಷಧ ಮತ್ತು ರಾಸಾಯನಿಕ ವಸ್ತುಗಳ ತಯಾರಿಕೆಯಲ್ಲಿ ಅಪಾರ ಬೇಡಿಕೆ ಇದೆ. ಹೀಗೆ ಗೆರೆ ಎಳೆದ್ರೆ ಬರುತ್ತಲ್ಲ, ಇದನ್ನು ಪಪೇನ್ ಅಂತ ಹೇಳ್ತಾರೆ. ಇದರಿಂದ ಆಮೇಲೆ ಪಪ್ಪಾಯ ಹಣ್ಣಿನಿಂದ ಜಾಮು, ಸಲಾಡ್ ಎಲ್ಲ ಮಾಡ್ತಾರೆ. ನೋಡಿ, ಎಳೆದ್ರೆ ಬಿಳಿ ಒಂದು ಬಿಳಿ ಹಾಲು ಬರುತ್ತಲ್ಲ, ಇದನ್ನು ರಾಸಾಯನಿಕ ವಸ್ತುಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಹಾಗೆ ಈ ದಿನನಿತ್ಯವೂ ಪರಂಗಿ ಹಣ್ಣನ್ನು ಸೇವಿಸೋದ್ರಿಂದ ಚೆನ್ನಾಗಿ ಹಣ್ಣು ಜೀರ್ಣ ಆಗುತ್ತೆ. ನರಗಳ ದೌರ್ಬಲ್ಯದಿಂದ ನರಳುತ್ತಿರುವಂಥವ್ರು ಪರಂಗಿ ಜೊತೆಗೆ ಹಾಲು, ಜೇನು ಕೂಡ ಸೇರಿಸ್ಬೋದು. ಹಾಗೆ ಮುಖದ ಮೇಲಿನ ಮೊಡವೆ ಕೂಡ ಹೋಗಲಾಡಿಸೋಕ್ಕೋಸ್ಕರ ಪರಂಗಿ ಹಣ್ಣಿನ ತಿರುಳನ್ನು ಕೂಡ ಮುಖಕ್ಕೆ ಹಚ್ಕೊಂಡು ಅರ್ಧ ಗಂಟೆ ನಂತರ ಬಿಸಿನೀರಲ್ಲಿ ತೊಳೆದ್ರೆ ತುಂಬ ಮುಖ ಕಾಂತಿಯುತವಾಗುತ್ತೆ. ಜಠರದಲ್ಲಿ ಜಂತು ಹುಳುವಿನ ನಿವಾರಣೆಗೆ ಈ ಹಣ್ಣನ್ನು ಬೀಜದ ಜೊತೆಗೆ ಸೇವಿಸೋದು ಉತ್ತಮ ಅಂತಾರೆ. ಮುಟ್ಟು ಏನಾದರೂ ಸರಿಯಾಗಿ ಆಗಲಿಲ್ಲ ಅಂದರೆ ಈ ಬೀಜವನ್ನು ಪುಡಿ ಮಾಡಿ ಜೇನುತುಪ್ಪ ಬೆರೆಸಿ ಸೇವಿಸಿದರೆ ಸರಿಯಾಗಿ ನಿಯಮಿತವಾಗಿ ಮುಟ್ಟು ಆಗುತ್ತೆ ಅಂತ ಹೇಳ್ತಾರೆ. ಬೊಜ್ಜು ಕರಗಿಸ್ಬೇಕನ್ನೋರು ಮೂಲವ್ಯಾಧಿಯಿಂದ ರಕ್ತ ಬೀಳ್ತಿದ್ರೆ ಪರಂಗಿ ಹಣ್ಣನ್ನು ಸೇವಿಸ್ಬೋದು. ಪರಂಗಿ ಹಣ್ಣಲ್ಲಿ ಎ ಜೀವಸತ್ವ ಅಧಿಕವಾಗಿರೋದ್ರಿಂದ ರಾತ್ರಿ ಕುರುಡುತನದಿಂದ ಕೂಡ ಬಳಲ್ತಿರೋವಂಥವ್ರು ಈ ಹಣ್ಣನ್ನು ಸೇವಿಸಿದರೆ ಪರಿಹಾರ ಸಿಗುತ್ತೆ. ಪರಂಗಿ ಹಣ್ಣನ್ನು ಪ್ರತಿದಿನ ಸೇವಿಸೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚುತ್ತೆ. ಮೂತ್ರನಾಳದಲ್ಲಿ ಕಲ್ಲು ಇದ್ದರೆ ಇದನ್ನು ಸೇವಿಸಬೇಕು ಸ್ನೇಹಿತರೆ. ಚರ್ಮ ರೋಗದಲ್ಲಿ ಮೂತ್ರಜನಕರಾಗಿಯೂ ಬಾಣಂತಿಯರ ಹಾಲು ಉತ್ಪತ್ತಿಯಲ್ಲಿ ಉಪಯುಕ್ತವಾಗುತ್ತೆ. ಬೆಂಕಿಯಲ್ಲಿ ಎಲೆಯನ್ನು ಬಿಸಿ ಮಾಡಿ ನೋವಿನ ಭಾಗಕ್ಕೆ ಹಚ್ಚಿದರೆ ನೋವು ಕೂಡ ಕಡಿಮೆ ಆಗುತ್ತೆ. ಈ ಎಲೆಯನ್ನು ಬಿಸಿ ಮಾಡಿಬಿಟ್ಟು ನೋವಿರುವಂಥ ಭಾಗಕ್ಕೆ ಹಚ್ಚಿದರೆ ಕಡಿಮೆ ಆಗುತ್ತೆ.
ಪರಂಗಿಕಾಯನ್ನು ಸಕ್ಕರೆಯೊಂದಿಗೆ ಸೇವಿಸೋದ್ರಿಂದ ಹೊಟ್ಟೆಯಲ್ಲಿನ ದುಂಡು ಹುಳುಗಳು ಸಾಯುತ್ತವೆ. ಹಾಗೆ ಪರಂಗಿಕಾಯಿ ಕಡ್ಡಿಯಿಂದ ಗೀಚಿ ಅದರಿಂದ ಬರೋ ಹಾಲನ್ನು ಗಾಯದ ಮೇಲೆ ಹನಿ ಇಕ್ಕಿಸಿ, ಅಂದರೆ ಗಾಯದ ಮೇಲೆ ಹಾಕಿ ಕಾಯಿಯ ಸಿಪ್ಪೆಯನ್ನು ತೆಗೆದು ಕಿತ್ತಳೆ ಹಣ್ಣಿನ ಸಿಪ್ಪೆಯಷ್ಟು ದಪ್ಪ ಮಾಡಿ ಗಾಯದ ಮೇಲೆ ಕಟ್ಟಿದರೆ ಗಾಯ ಬೇಗ ಗುಣವಾಗುತ್ತೆ. ಈ ಚಿಕಿತ್ಸೆಯಿಂದ ರೋಗಾಣುಗಳಿಂದ ಕೂಡಿದ ಗಾಯವು ಕೂಡ ನಿವಾರಣೆ, ಫಂಗಲ್ ಇನ್ಫೆಕ್ಷನ್ ಆಗಲ್ಲ ಅಂತ ಅವ್ರು ಹೇಳ್ತಾರೆ. ಸೆಪ್ಟಿಕ್ ಆಗಲ್ಲ, ಫಂಗಲ್ ಇನ್ಫೆಕ್ಷನ್ ಆಗಲ್ಲ. ಹಾಗಾಗಿ ಅಂಗೈ ಅಗಲದ ಪರಂಗಿ ಎಲೆಯನ್ನು ನೀರಲ್ಲಿ ಚೆನ್ನಾಗಿ ತೊಳೆದು ತಿನ್ನುವುದರಿಂದ ಕರುಳಿನಲ್ಲಿ ಸೇರಬಹುದಾದ ಹಾನಿಕಾರಕ ಕ್ರಿಮಿಗಳ ನಾಶವಾಗುತ್ತದೆ. ಮಕ್ಕಳಿಗೆ ಹಾಲುಣಿಸುವಂಥ ತಾಯಂದ್ರಿಗೆ ಇದು ಶಕ್ತಿದಾಯಕ ಆಹಾರ. ಮೂಲವ್ಯಾಧಿಯಿಂದ ನರಳುತ್ತಿರುವವರಿಗೆ ಇದು ಅತ್ಯುತ್ತಮ ಔಷಧ ಅಂತ ಹೇಳಿದೆ ಮೊದಲೇ. ಗುಲ್ಮ ಸಂಬಂಧ ರೋಗಗಳಲ್ಲಿ ಉಪಯುಕ್ತ. ಹಾಗಾದರೆ ಒಂದು ವಿಷಯ ಎಚ್ಚರಿಕೆ ಏನು ಅಂದರೆ, ಗರ್ಭಿಣಿಯರು 3 ತಿಂಗಳ ತುಂಬುವವರೆಗೆ ಪರಂಗಿಕಾಯಾಗಲಿ ಹಣ್ಣಾಗಲಿ ಸೇವಿಸೋದು ಕ್ಷೇಮ ಅಲ್ಲ ಸ್ನೇಹಿತರೆ. ಇದನ್ನು ಮಾತ್ರ ಗಮನದಲ್ಲಿಟ್ಕೊಳ್ಬೇಕು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.